Hello everyone, welcome back to Means World. Happy Independence Day to all. ಹಾಗೆ ನನ್ನ ಮಗಳ ಹುಟ್ಟಿದಬ್ಬ ಕೂಡ ಇದೆ ಇವತ್ತು. ಬೆಂಗಳೂರಿಂದ ನನ್ನ ತಮ್ಮ ಒಂದು ವಾರ ರಜೆ ಹಾಕ್ಕೊಂಡು ಅಪ್ಪ ಅಮ್ಮನ ಮನೆಗೆ ಬಂದಿದ್ದ. ಹಾಗೆ ಕು ಇಲ್ಲಿ ನನಗೆ ಕಾಯಿ ಕಣ ಕೊಡಲಿಕ್ಕೆ, ಮಡ್ಲಕ್ಕಿ ಕೊಡಲಿಕ್ಕೆ ಅಂತ ಬಂದಿದ್ದರು. ಅವರು ಒಂದೇ ಸಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ವಿಸ್ಮಯಿಂದು ಬರ್ತ್ಡೇ ಇದೆ ಅಂತ ಹೇಳಿಬಿಟ್ಟು. ಅವಳಿಗೂ ವಿಶ್ ಮಾಡ್ದಂಗೆ ಆಗತ್ತೆ, ನನಗೂ ಕೂಡ ರಾಖಿ ಕಟ್ಟಿಸ್ಕೊಂಡು ಅರಿಶಿನ ಕುಂಕುಮಕ್ಕೆ ಮಡ್ಲಕ್ಕಿ ಹಾಕ್ದಂಗೆ ಆಗತ್ತೆ ಅಂತ ಹೇಳಿಬಿಟ್ಟು ಬಂದರು. ಅಮ್ಮ ನೋಡಿ ಊರಿಂದ ಏನೆಲ್ಲ ಸಾಮಾನು ತಂದಿದ್ದಾರೆ. ಬೆಣ್ಣೆ ತಂದಿದ್ದಾರೆ, ಕರಿಬೇವು, ಪರಂಗಿ ಹಣ್ಣು, ಹಾಗೆ ಅವರು ಮಾಡಿರುವಂತಹ ಕಾಳಹಪ್ಪಳ ಇದನ್ನೆಲ್ಲ ಸುಮಾರು ತಂದಿದ್ದರು. ಹಾಗೆ ಇದು ಉಂಡೆ ಕೂಡ ಮಾಡಿದರು, ಅದನ್ನು ಕೂಡ ತಂದರು. ಬಂದಿದ ತಕ್ಷಣ ನೋಡಿ ಸುಮ್ಮನೆ ಇರೋದೇ ಇಲ್ಲ, ಏನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಅಡುಗೆಗೂ ಕೂಡ ನಮ್ರತ ಮತ್ತು ಅಮ್ಮ ಇಬ್ಬರು ಸೇರಿ ಹೆಲ್ಪ್ ಮಾಡಿದರು. ವರಮಹಾಲಕ್ಷ್ಮಿ ಮುಗಿದ ಮೇಲೆ ನಾವು ಚಿಕನ್ ಯೂಸ್ ಮಾಡ್ತೀವಿ, ನಾನ್ ವೆಜ್ ಯೂಸ್ ಮಾಡ್ತೀವಿ. ಹಾಗಾಗಿ ಮಗಳ ಬರ್ತ್ಡೇ ಇತ್ತು, ಅವಳಿಗೆ ಫೇವ್ರೇಟ್ ಚಿಕನ್ ಅಂತ ಹೇಳಿಬಿಟ್ಟು ಚಿಕನ್ನೇ ಮಾಡ್ತಾಯಿದ್ದೆ. ತಮ್ಮನಿಗೂ ಕೂಡ ಚಿಕನ್ ಡ್ರೈ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನಿಗೋಸ್ಕರ ಚಿಕನ್ ಡ್ರೈ ರೆಸಿಪಿ ಮಾಡ್ತಾಯಿದ್ದೀನಿ. ರೆಸಿಪಿ ಎಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಅವರು ಸುಮ್ಮನೆ ಹೀಗೆ ಬಂದುಬಿಟ್ಟು ಸಂಜೆ ಅಷ್ಟೊತ್ತಿಗೆ ವಾಪಸ್ ಹೋಗ್ತಾಯಿದ್ರಾ. ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಸುಮಾರು ಹೊತ್ತಾಗ್ಬಿಡತ್ತೆ, ಮತ್ತಿನ್ನೂ ಎಲ್ಲ ವ್ಯವಸ್ಥೆಗಳು ಬೇರೆ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಸುಮ್ಮನೆ ಮೇಲ್ಮೇಲೆ ಏನೆಲ್ಲ ಮಾಡಿದ್ವಿ ಬರ್ತ್ಡೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಲಾವ್ಯ ಬಾಹುಗೆ ರಾಖಿ ಕಟ್ಟಿರೋದಕ್ಕೋಸ್ಕರ ಬಾಹು ಇದು ಲಾವ್ಯಗೆ ಕೊಟ್ಟಿರುವಂತಹ ಗಿಫ್ಟು. ಲಾವ್ಯ ಯಾರು ಕೊಟ್ಟರು ಲಾವ್ಯ ಅದು? ಏನಕ್ಕೆ ಕೊಟ್ಟ? ರಾಖಿ ಕಟ್ದ ಅಣ್ಣನಿಗೆ? ಆ ಬಾಹುಣ್ಣಂಗೆ ಕಟ್ದ? ಲಾವ್ಯ ತಮ್ಮನ ಮಗಳು, ಬಾಹು ಅಣ್ಣನ ಮಗ. ಬೆಂಗಳೂರಿಂದ ರಾಖಿ ಕಟ್ಟಲಿಕ್ಕೆ ಬಂದಿದ್ದಾಳೆ ಅಂತ ಹೇಳಿಬಿಟ್ಟು ಅವನು ಓಡೋಗಿ ಡಾಲ್ ತೊಗೊಂಬಂದಿದ್ದಾನೆ. ಹಾಗಾಗಿ ಅವಳು ಡಾಲ್ನ ಬಿಡ್ತಾನೆ ಇಲ್ಲ, ಅಣ್ಣ ಕೊಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಹಿಡ್ಕೊಂಡು ತೋರಿಸ್ತಾ ಇದ್ಲು. ನಾನೇನೋ ಬೆಂಗಳೂರಿಂದ ತಂದಿದ್ದಾಳೆ ಅಂದ್ಕೊಂಡೆ, ಇಲ್ಲ ಬಾಹು ಅಣ್ಣ ಕೊಟ್ಟ ನನಗೆ ರಾಖಿ ಕಟ್ಟಿದ್ದಕ್ಕೆ ಅಂತ ತೋರಿಸ್ತಾ ಇದ್ಲು. ಹಾಗೆ ತಮ್ಮ ಕೂಡ ಪ್ರತಿ ಸಲ ಬ್ಯುಸಿ ಇರ್ತಿದ್ದ, ಬರ್ತಿರಲಿಲ್ಲ. ಅಣ್ಣ ಬಂದು ರಾಖಿ ಕಟ್ಟಿಸ್ಕೊಂಡು ಹೋಗ್ತಾ ಇದ್ದ. ಆದರೆ ಈ ಸಲ ಅಣ್ಣ ಬ್ಯುಸಿ ಆಗಿಬಿಟ್ಟಿದ್ದಾನೆ. ತಮ್ಮ ಬೆಂಗಳೂರಿಂದ ಒಂದು ವಾರ ರಜೆ ಹಾಕ್ಕೊಂಡು ಅಪ್ಪ ಅಮ್ಮನಿಗೆ ಮಾತಾಡಿಸ್ಕೊಂಡು ಇಲ್ಲಿ ನನಗೂ ಕೂಡ ಮಡ್ಲಕ್ಕಿ ಕೊಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ತಮ್ಮ, ತಮ್ಮನ ಹೆಂಡತಿ, ಮಗಳು ಎಲ್ಲ ಬಂದಿದ್ದರು. ಖುಷಿ ಆಯಿತು ಅವ್ರು ಬಂದಿದ್ದಕ್ಕೆ. ಫ್ರೀ ಮಾಡಿಕೊಂಡು ಅಕ್ಕನಿಗೋಸ್ಕರ ಬಂದಿದ್ನಲ್ಲ, ಹಾಗಾಗಿ ಅಡುಗೆ ಎಲ್ಲ ಮುಗಿಸಿದ ಮೇಲೆ ತಲೆ ಸ್ನಾನ ಮಾಡಿಕೊಂಡು ಅವನಿಗೆ ರಾಖಿ ಕಟ್ಟೋಣ ಅಂತ ಹೇಳಿಬಿಟ್ಟು ರಾಖಿ ತರೋಣ ಅಂತ ನೋಡಿದರೆ ಹೊರಗಡೆ ವಿಪರೀತ ಮಳೆ ಬರ್ತಿತ್ತು. ಹಾಗಾಗಿ ಅರಶಿನದ ದಾರನೇ ಕಟ್ಟೆ ಪರವಾಗಿಲ್ಲ ಅಂತ ಹೇಳ್ದ. ಹಾಗೆ ನಾನು ಅರಶಿನದ ದಾರನೇ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅವನಿಗೆ ರಾಖಿ ಕಟ್ಟಿದೆ. ಹಾಗೆ ಪ್ರಧಾನಿಗೆ ಕೂಡ ವಿಸ್ಮಯ ರಾಖಿ ಕಟ್ಟಿರಲಿಲ್ಲ, ಅವಳು ಕೂಡ ಕಟ್ಟಿದ್ಲು. ರಕ್ಷಾಬಂಧನ ಆಗಲಿ, ಶ್ರಾವಣದಲ್ಲಿ ತವ್ರ ಮನೆಯಿಂದ ಹೆಣ್ಮಗಳಿಗೆ ಬಾಗಿಣ ಬರೋದಾಗಲಿ, ಇದೆಷ್ಟು ಸುಮಧುರವಾದಂತಹ ಆಚರಣೆಗಳು ಅಂದರೆ ನಿಜವಾಗ್ಲೂ ಕೆಲವೊಬ್ಬರು ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಹಿರಿಯರು ಮಾಡಿರುವಂಥ ಸಂಪ್ರದಾಯಗಳು ಇದು. ವರ್ಷಕ್ಕೊಂದ್ಸಲ ಆ ತವ್ರ ಮನೆಗೆ ಹೆಣ್ಮಗಳು ಹೋಗ್ಲಿಕ್ಕಾಗದೇ ಹೋದ್ರೂ ತವ್ರ ಮನೆಯಿಂದ ಅಣ್ಣನೋ ತಮ್ಮನೋ ಬಂದು ಹೆಣ್ಮಗಳಿಗೆ ಬಾಗಿಣ ಕೊಡೋ ಸಂಪ್ರದಾಯ ಇದೆ ಅಲ್ಲ, ಇದು ತುಂಬ ಮಧುರವಾದಂತಹ ಸಂಪ್ರದಾಯ ಆಗಿದೆ. ಯಾಕಂದರೆ ಎಷ್ಟು ಖುಷಿ ಇರುತ್ತೆ ಹೆಣ್ಮಕ್ಳಿಗೆ ಅಂದರೆ, ಗಂಡ ಸಾವಿರ ಕೊಡಿಸ್ಬೋದು, ಆದರೆ ತವ್ರ ಮನೆಯಿಂದ ಒಂದು ಎಳ್ಳಷ್ಟು ಏನೇ ಬಂದ್ರೂ ಹೆಣ್ಮಕ್ಳಿಗೆ ತುಂಬ ಖುಷಿಯಾಗುತ್ತೆ. ನನ್ನ ಮುಖದಲ್ಲೇ ನೋಡಿ ಎಷ್ಟು ಖುಷಿ ಇದೆ, ಏನು ತಂದು ಕೊಟ್ಟಿದ್ದಾನ ನನ್ನ ತಮ್ಮ ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ. ಸೀರೆ ಕೊಡಲ್ಲ ಈ ಸಲ, ನಿನಗೇನಾದರೂ ಯೂಸ್ ಆಗೋ ಅಂಥದ್ದು ಐಟಮ್ ಕೊಡ್ತೀನಿ ಅಂತ ಹೇಳಿಬಿಟ್ಟು ಕುಕ್ಕಿಂಗಿಗೆ ಯೂಸ್ ಆಗಲಿಕ್ಕೆ ಅಂತ ಹೇಳಿಬಿಟ್ಟು ಈ ಪ್ಯಾನ್ ಕೊಟ್ಟಿದ್ದಾನೆ. ತುಂಬ ಖುಷಿ ಆಯಿತು ನನಗೆ. ಸೀರೆ ಕೊಟ್ಟಿದ್ದರೂ ಇಷ್ಟು ಖುಷಿ ಆಗ್ತಾ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಸುಮಾರು ಸೀರೆಗಳು ಇರುತ್ತೆ, ಅದನ್ನೇ ಉಟ್ಕೊಳ್ಳಿಕ್ಕೆ ನನಗೆ ಆಗ್ತಾ ಇಲ್ಲ. ಈ ಪ್ಯಾನ್ ಕೊಟ್ಟನಲ್ಲ, ನನಗೆ ತುಂಬ ಖುಷಿ ಆಯಿತು. ನನಗೆ ಒಂಥರ ಡ್ರೀಮ್ ಇತ್ತು ಈ ಪ್ಯಾನ್ ತೊಗೋಬೇಕು ಅಂತ, ಆದರೆ ಸುಮಾರು ಕಾಸ್ಟ್ಲಿ ಇರೋದ್ರಿಂದ ನನಗೆ ತೊಗೊಳ್ಳಿಕ್ಕೆ ಆಗಿರಲಿಲ್ಲ. ಆದರೆ ತಮ್ಮ ಕೊಡಿಸಿದ್ದಾನೆ, ಖುಷಿ ಆಯಿತು. ಅದ್ರ ಜೊತೆ ಹಾಗೆ ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾನೆ, ಆ ಸ್ಪ್ಯಾಚುಲಾ ಹೋಲ್ಡರ್ ಕೂಡ ಇದೆ. ಚೆನ್ನಾಗಿದೆ ಸೆಟ್ಟು, ನನಗೆ ತುಂಬ ಖುಷಿ ಆಯಿತು. ನೋಡಿ ನನ್ನ ಮುಖದಲ್ಲಿ ಎಷ್ಟು ನಗು ಬರ್ತಿದೆ, ಕಂಟ್ರೋಲೇ ಆಗ್ತಾ ಇಲ್ಲ. ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅವನಿಗೆ ಒಂದು thanks ಕೂಡ ನಾನು ಹೇಳಲಿಲ್ಲ. ಈ ವಿಡಿಯೋ ಮೂಲಕ thanks ಹೇಳ್ತೀನಿ ನನ್ನ ತಮ್ಮನಿಗೆ ಮತ್ತು ತಮ್ಮನ ಹೆಂಡತಿಗೆ.
ಮಾಡ್ಲಾ?
ಇನ್ನು ಅಣ್ಣ ಅಮ್ಮ ಎಲ್ಲರೂ ಕೊಡೋದಿದೆ, ಇನ್ನು ಅದೆಲ್ಲ ಬಂದರೆ ನನಗೆ ಇನ್ನೂ ಡಬಲ್ ಖುಷಿ ಆಗತ್ತೆ. ಹಾಗೆ ರಾಖಿ ಕಟ್ಟಿದ್ದಕ್ಕೆ ಬಳೆ ಮತ್ತು ಅರಿಶಿನ ಕುಂಕುಮ ಹಣ್ಣು ಎಲ್ಲ ಮತ್ತೆ ಇಟ್ಟು ಕೊಟ್ಟರು. ಖುಷಿ ಆಯಿತು, ಇಷ್ಟೆಲ್ಲ ಮಾಡ್ತಾರೆ ಅಲ್ಲ ಅಣ್ಣ ತಮ್ಮದಿರು ತಂಗಿಗೋಸ್ಕರ ಇಲ್ಲ ಅಕ್ಕನಿಗೋಸ್ಕರ ಅಂತ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಅಂದರೆ, ಇದನ್ನು ನಾನು ಫ್ರಿಜ್ ಮೇಲೆ ಮ್ಯಾಗ್ನೆಟ್ಟಾಗಿ ಯೂಸ್ ಮಾಡ್ಕೊಳ್ತೀನಿ, ಪರ್ಮನೆಂಟಾಗಿ ಅದನ್ನು ಮೆಮೊರಿಯಾಗಿ ಇಟ್ಕೊಳ್ತೀನಿ ನಾನು. ಹಾಗೆ ವಿಸ್ಮಯಿಂದು ಬರ್ತ್ಡೇ ಅಲ್ವಾ ಇವತ್ತು, ಇಂಡಿಪೆಂಡೆನ್ಸ್ ಡೇ ದಿನವೇ ನನ್ನ ಮಗಳ ಹುಟ್ಟಿದಬ್ಬ, ಹಾಗಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಅವನ ಹಚ್ತಾನ ಕೊಡು.
ನಿಂಗೆ ಮಾಚಿಸಿ ಹಚ್ಚಕ ಹಚ್ಚಕ. ಏ ಸುಡ್ಕೊಂಡೆ ಕೈ.
ಅದ್ರ ಮೇಲೆ ಇಡ್ಬಾರ್ದು, ಕೊಡು ನನಗೆ ಕೊಡು.
ಅಕ್ಕ ಉಪ್ಪು ಮಾಡ್ಬೇಕು. ಒಂದ್ಮೇಲೆ ಜಾಸ್ತಿ ಹತ್ತೈತೆ. ಅದೇ
Ready, one two three go.
ಅಮ್ಮ ಇದನ್ನು.
Happy birthday.
ಮಕ್ಕಳೆಲ್ಲ ಕೇಕ್ ನೋಡಿಕೊಂಡು ಎಷ್ಟು ಟೆಂಪ್ಟ್ ಆಗಿಬಿಟ್ಟಿದ್ದಾರೆ ಅಂದರೆ ವಿಸ್ಮಯ ಕೇಕ್ ಕಟ್ ಮಾಡೋ ತನಕ ಅವ್ರಿಗೆ ಕಂಟ್ರೋಲೇ ಆಗ್ತಾ ಇಲ್ಲ. ಸುಮ್ಮನೆ ಕಿತ್ಕೊಂಡು ಕಿತ್ಕೊಂಡು ತಿಂತಾನೆ ಇದ್ದಾರೆ. ಎಲ್ಲರೂ ವಿಸ್ಮಯಂಗೆ ಸ್ವಲ್ಪ ವಿಶ್ ಮಾಡೋಣ ಅಂತ ಹೇಳಿ ಕೇಕ್ ತಿನ್ನಿಸ್ತಾ ಇದ್ದರೆ ಆ ಮಕ್ಕಳಿಗೆ ಕಂಟ್ರೋಲೇ ಆಗ್ತಾ ಇಲ್ಲ ಪಾಪ. ಅದಕ್ಕೋಸ್ಕರ ನಮ್ಮನೆಯವ್ರಂತಾರೆ, ಮಕ್ಕಳು ಎಷ್ಟು ತಿಂತಾರೆ ಬಿಡು, ಅವ್ರು ತಿಂದು ಬಿಟ್ಟಿದ್ದನ್ನು ನಾವು ತಿನ್ನೋಣ ಅಂತ ಹೇಳ್ತಾ ಇದ್ರು. ಪ್ರಧಾನಿಗಂತೂ ಕೇಕು, ಇದು ಸ್ವೀಟ್ಸು ಇದೆಲ್ಲ ಅಂದರೆ ಅವನಿಗೆ ಇಷ್ಟನೇ ಇಲ್ಲ ನೋಡಿ. ಅವ ಬಾಹು ಮತ್ತು ಲಾವ್ಯ ಕೇಕ್ ತಿನ್ನಲಿಕ್ಕೆ ಇಷ್ಟಪಡ್ತಾ ಇದ್ದರೆ ಅವನು ಬಚ್ಚಿಕೊಂಡು ಓಡಾಡ್ತಾ ಇದ್ದಾನೆ, ನನಗೆಲ್ಲಿ ಕೇಕ್ ತಿನ್ನಿಸ್ಬಿಡ್ತಾರೆ ಅಂತ. ಅವನಿಗೆ ಕೇಕು ಸ್ವೀಟ್ಸು ಇದೆಲ್ಲ ಇಷ್ಟನೇ ಆಗಲ್ಲ. ಚಿಕನ್ ಆದರೆ ಒಂದು ಸ್ವಲ್ಪ ತುಂಬ ಇಷ್ಟಪಟ್ಟು ತಿಂತಾನೆ. ಯಾವಾಗಲೂ ನಾವು ಮಕ್ಕಳ ಬರ್ತಡೇನ ತುಂಬ ಸಿಂಪಲಾಗಿ ಆಚರಣೆ ಮಾಡ್ತೀವಿ. ಇತ್ತೀಚೆಗೆ ಮೊದಲು ಸಣ್ಣವರಿದ್ದಾಗ ಸ್ವಲ್ಪ ಸೆಲೆಬ್ರೇಟ್ ಮಾಡ್ತಿದ್ವಿ. ಇತ್ತೀಚೆಗೆ ವಿಸ್ಮಯ ಕೂಡ ಇಷ್ಟಪಡೋದಿಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ಕೆ. ಏನೋ ಸಿಂಪಲಾಗಿ ಒಂದು ಕೇಕ್ ತಂದು ಕಟ್ ಮಾಡ್ತೀವಿ, ಇಲ್ಲ ಅವಳ ಫ್ರೆಂಡ್ ಜೊತೆ ಹೋಗಿ ಹೊರಗಡೆ ಊಟ ಮಾಡ್ಕೊಂಬರ್ತಾಳೆ. ನಾವು ಮನೇಲಿ ವಿಶೇಷವಾಗಿ ಏನಾದರೂ ಅವ್ರು ಇಷ್ಟಪಟ್ಟಿದ್ದ ಅಡುಗೆಗಳನ್ನ ಮಾಡ್ತೀವಿ. ಆದರೆ ಪ್ರಧಾನ್ ಸ್ವಲ್ಪ ಇಷ್ಟಪಡ್ತಾನೆ, ಅವನಿಗೊಂದು ಸ್ವಲ್ಪ ಫ್ರೆಂಡ್ಸ್ಗಳನ್ನು ಕರೆದುಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ಈ ಸಲ ನನಗೆ ಕಾಯ್ಕಣ ಕೊಡಲಿಕ್ಕೆ ಅಂತ ಬಂದಿದ್ದಕ್ಕೆ ತಮ್ಮ ಮತ್ತು ತಮ್ಮನ ಹೆಂಡತಿ, ಅಮ್ಮ, ಮಕ್ಕಳು ಎಲ್ಲ ಬಂದಿದ್ದಕ್ಕಾಗಿ ನನಗೆ ಖುಷಿ ಅನ್ನಿಸ್ತು. ಮನೆ ತುಂಬ ಜನ ಇದ್ದರು. ಹಾಗೆ ನಮ್ಮ ಮನೆಯವರು ಅವರಿಬ್ಬರು ಫ್ರೆಂಡ್ಸು, ವಾಕ್ ಫ್ರೆಂಡ್ಸ್ ಅವರು ತುಂಬ ಕ್ಲೋಸ್ ಆಗಿರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಇನ್ವೈಟ್ ಮಾಡಿದರು. ಅವರು ಶ್ರಾವಣ ಅಂತ ಹೇಳಿಬಿಟ್ಟು ಏನು ಊಟ ಮಾಡಲಿಲ್ಲ, ಬರೀ ಕೇಕ್ ತಿಂದರು ಅಷ್ಟೇ. ಅಮ್ಮ ಕೂಡ ನಮ್ಮ ಮನೆಗೆ ಬಂದು ತುಂಬ ದಿನಗಳೇ ಆಯಿತು, ದಿನಗಳೇನು ವರ್ಷಗಳೇ ಆಯಿತು, ಅಲ್ಲೇ ಮೂರು ವರ್ಷ ಆಯಿತು ಅನಿಸುತ್ತೆ. ಅವ್ರು ತೋಟ ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲೂ ಓಡಾಡ್ತಾನೆ ಇಲ್ಲ. ಮೊದಲು ಬೆಂಗಳೂರಿನಲ್ಲಿದ್ದಾಗ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗ್ತಾಯಿದ್ರು. ಇತ್ತೀಚೆಗಂತೂ ಬರೋದೇ ಬಿಟ್ಬಿಟ್ಟಿದ್ದಾರೆ, ತುಂಬ ಕೆಲಸ ಇರುತ್ತೆ ತೋಟದಲ್ಲಿ ಅಂತ. ಅಪ್ಪಾಜಿ ಕೂಡ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಕುರಿಗಳು ಸಾಕ್ಕೊಂಡಿದ್ದಾರೆ, ಹಾಗೆ ಲಿಯೋ ಬೇರೆ ಇದ್ದಾನೆ, ಎಲ್ಲರಿಗೂ ಬಿಟ್ಬಿಟ್ಟು ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅಪ್ಪಾಜಿ ಒಬ್ಬರು ತೋಟದ ಮನೇಲಿ ಇದ್ದರು.
ತಮ್ಮ, ತಮ್ಮನ ಹೆಂಡತಿ, ಅಣ್ಣನ ಮಕ್ಕಳು, ಬಾಹು ಮತ್ತು ಸನಿಹಾ, ಅಮ್ಮ ಎಲ್ಲ ಬಂದಿದ್ದರು.
ಅಣ್ಣ, ಅತ್ತಿಗೆ, ಅಪ್ಪಾಜಿ ಕೂಡ ಬಂದಿದ್ದರೆ ತುಂಬ ಖುಷಿ ಆಗ್ತಿತ್ತು. ಯಾಕಂದರೆ ಕಂಪ್ಲೀಟ್ ತವ್ರ ಮನೆಯಿಂದ ಎಲ್ಲರೂ ಬಂದ ಹಾಗೆ ಅನ್ನಿಸ್ತಾ ಇತ್ತು. ಆದರೆ ಅವರೊಬ್ಬರು ಮಿಸ್ ಆಗಿಬಿಟ್ಟಿದ್ದಾರೆ ಈ ಸಲ.
ಅಪ್ಪಾಜಿ ಬೇರೆ ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ಬೇಗ ಹೊರಡಿ ಅಲ್ಲಿಂದ ಕತ್ಲಾಗ್ಬಿಡುತ್ತೆ ಅಂತ. ಹಾಗಾಗಿ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿ ಏಳು ಗಂಟೆ ಆಗಿಬಿಟ್ಟಿತ್ತು, ಹೊರಡ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮು ಊರಿಗೆ ಹೋದಾಗ ಅಮ್ಮ ಸುಮಾರು ಕಾಯಿಗಳನ್ನು ಕೊಟ್ಟಿದ್ದರು. ಅದು ಸಿಪ್ಪೆ ಸಮೇತ ಇತ್ತು. ನನಗೆ ಅದು ಸುಲಿಯೋಕ್ಕೆ ಬರ್ತಾನೆ ಇರಲಿಲ್ಲ. ಹಾಗಾಗಿ ಅದೆಲ್ಲ ಒಂಥರ ಕಪ್ಪಗಾಗ್ತಾ ಇತ್ತು. ಇನ್ನೇನು ಕಾರ್ ಬಂದಿತ್ತಲ್ಲ, ವಾಪಸ್ ನೀವು ತೊಗೊಂಡು ಹೋಗಿ ನನಗೆ ಬೇರೆ ಕಾಯಿ ತಂದು ಕೊಡಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ಅಮ್ಮ ಸುಲಿದಿರುವಂತಹ ಕಾಯಿಗಳನ್ನು ತಂದಿದ್ದರು. ಆ ಸಿಪ್ಪೆ ಸಮೇತ ಇರುವಂತಹ ಕಾಯಿಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಹೊರಡೋ ಟೈಮಲ್ಲಿ ಎಲ್ಲರೂ ಒಬ್ರಿಗೊಬ್ರು ಹಗ್ಗಿ ಮಾಡಿಕೊಂಡು ಬಾಯ್ ಬಾಯ್ ಮಾಡ್ತಾ ಇದ್ದಾರೆ. ಇದನ್ನು ನೋಡಲಿಕ್ಕೆ ಖುಷಿ ಆಗುತ್ತೆ, ಮಕ್ಕಳು ಎಷ್ಟು ಅಟ್ಯಾಚ್ ಆಗಿರ್ತಾರೆ ಒಬ್ರಿಗೊಬ್ರು ಅಂತ.
ಪ್ರಧಾನು ಸಣ್ಣವನಿದ್ದಾಗಿಂದ ತುಂಬ ಕ್ಯೂಟಾಗಿದ್ದ, ಡುಮ್ ಡುಮ್ಮಕ್ಕಿದ್ನಲ್ಲ, ಹಾಗಾಗಿ ಪ್ರಧಾನ್ ಅಂದರೆ ಎಲ್ಲರಿಗೂ ಒಂಥರ ವಿಶೇಷವಾದಂಥ ಪ್ರೀತಿ. ಅವ್ನು ಡುಮ್ ಡುಮ್ಮಕ್ಕ ಇರೋದಕ್ಕೇನೆ ಅವನನ್ನು ಎಲ್ಲ ಹಿಚ್ಕಿ ಹಾಕಿ ಮುದ್ದು ಮಾಡ್ತಾ ಇದ್ದಾರೆ. ಅವನಿಗೆ ಇಷ್ಟ ಆಗೋದಿಲ್ಲ ಹಾಗೆ ಮುದ್ದು ಕೊಡೋದು ಅದೆಲ್ಲ ಮಾಡೋದು. ನೋಡಿ, ಬಾಹು ಅವನಿಗೆ ಮುದ್ದು ಕೊಡ್ಲಿಕ್ಕೆ ಹೋಗ್ತಾ ಇದ್ದಾನೆ, ಅವನು ಹಿಂದೆ ಹೋಗ್ತಾ ಇದ್ದಾನೆ ತಪ್ಪಿಸ್ಕೊಳ್ಳಿಕ್ಕೆ.
ನೀನು ಗಂಡು ಪಾರ್ಟ್ಸ್
Welcome.
ನಾನು ಹುಡುಕ್ತೀನಿ ಒಂದು ಗೊತ್ತಿಲ್ಲ.
ಏನ್ ಹುಡುಕ್ತಾ ಇದ್ದೀರು? ಬಾಯ್ ಬಾಯ್.
Favourite yellow ball.
Saniha ನೋಡ್, ನಿನ್ನಷ್ಟು ಹೈಟ್ ಆಗಿದ್ದಾಳೆ.
ಹ್ಞೂ, ನನ್ನ
ಅಮ್ಮನ್ಗಿಂತ ಹೈಟ್ ಆಗಿದ್ದಾಳೆ. ನಿನ್ಕಿಂತ ಹೈಟ್ ಆಗಿರ್ತಾಳೆ ನೋಡ್ ನೆಕ್ಸ್ಟ್ ಸಲ ನೋಡೋ ಅಷ್ಟೊತ್ತಲ್ಲಿ.
ಹುಷಾರು.
ಬನ್ನಿ ಇಲ್ಲಿ ಬಾ. ನೀನು ಬಾವು ಇಲ್ಲಿ ಬರ್ರಿ.
ಎಲ್ಲಿ ಬೇಡ.
ನೀನು ಲಾವ್ಯ ಬಾವು ಇಲ್ಲಿ ಬರ್ರಿ.
ಹಾ, ಬಾಯ್ ಬಾಯ್.
ಬಾಯ್.
ಅಮ್ಮ ಅವರಿಗೆಲ್ಲ ಕಳಿಸ್ಬಿಟ್ಟು ನಾನು ಮೇಲೆ ಬಂದೆ.
ಸುಮಾರು ಕೇಕ್ ಮಿಕ್ಕಿತ್ತು, ಅದನ್ನೆಲ್ಲ ಬಾಕ್ಸಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೇಕು ಅಪ್ಪಾಜಿ ಬಂದಿರಲಿಲ್ಲ ಅಂತ ಹೇಳಿಬಿಟ್ಟು ಅಪ್ಪಾಜಿಗೆ ಒಂದು ಸ್ವಲ್ಪ ಕೇಕ್ ಕಳಿಸ್ದೆ. ಇಷ್ಟಪಡ್ತಾರೆ ಅಪ್ಪಾಜಿ ಕೂಡ ಕೇಕು. ಹಾಗೆ ತುಂಬ ಟೇಸ್ಟಿಯಾಗಿತ್ತು ಕೇಕು. ನನಗೆ ಬಾಕ್ಸಿಗೆ ಹಾಕ್ತಾ ಹಾಕ್ತಾ ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಅಂದರೆ ಎಲ್ಲ ಹರಡಿರ್ತಾರಲ್ವ, ಹಾಗಾಗಿ ಎಲ್ಲ ಸಾಮಾನುಗಳನ್ನು ಎತ್ತಿಡ್ತಾ ಇದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋಗಳನ್ನು ವಾಚ್ ಮಾಡಿದ್ದೀರಾ, thank you so much. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. Bye bye. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.